இது க்ளீன் அதுக்கு ஊனாரவன் செல்சேது ஃபஸ்ட் அவருக்கு நான் பட்டியல் சுபாஷை நேரண ஆமேல ನಾಗರಾಜ್ ಅವರಿಗೆ ಹುಟ್ಟೊಬ್ಬರ ಶುಭಾಶಯಗಳು ಅವರಿಗೆ ದೇವರು ಆರೋಗ್ಯ ಭಾಗ್ಯ ಆಮೇಲೆ ಈ ಒಂದು ಸ್ಪೋರ್ಟ್ಸು ಕಲೆ ಇಂಥವ್ರಿಗೆಲ್ಲ ಪ್ರೋತ್ಸಾಹ ಮಾಡುವಂಥ ಶಕ್ತಿ ದೇವರವರು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಆಸ್ತಾ ನೂರು ಕಾಲ ಸೂಪರ್ ಮಾಡಲಿ ಅಂತ ಆರೈಸ್ತಾ ಇದ್ದೀವಿ ನೀನ್ ಎಲ್ಲಿದ್ರೆ ಅಲ್ಲಿ ಮಳೆ ಬರಲ್ಲ ಬಿಡ ಕನ್ಸ್ರೆ ಮಳೆ ಇಲ್ದಂಗೆ ಮಾಡಿದ್ದೀಯ ಧ್ರುವ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸ್ಪೋರ್ಟ್ಸ್ ಅಕಾಡೆಮಿಯನ್ನ ಇಲ್ಲಿ ಮಾಡ್ತಾ ಇರೋದು ಬಹಳ ಶ್ಲಾಘನೀಯ ಮೊದಲನೇ ಮೊಟ್ಟ ಮೊದಲನೇದಾಗಿ ನಾನು ಈ ಒಂದು ಅಕಾಡೆಮಿ ಸ್ಥಾಪನೆ ಆಗಲು ಯಾರು ಕಾರಣೀಭೂತರಾಗಿದ್ದಾರೋ ಅವರೆಲ್ಲರಿಗೂ ಕೂಡ ನಮ್ಮ ತಾಲೂಕಿನ ಜನತೆ ಪರದವ್ರಿಗೆ ನಾವು ಚೆಲು ಬಹಳ ಉತ್ತಮವಾದಂಥ ಕೆಲಸ ಆ ಕೆಲಸ ನೀವತ್ತು ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ಸಂತೋಷ ಪಡಬೇಕಾಗುತ್ತೆ ಈ ಒಂದು ವೇದಿಕೆಯಲ್ಲಿ ನನ್ನೊಂದಿಗೆ ನಮ್ಮ ಎಸ್ ಡಿ ವೆಂಕಟೇಶಪ್ಪ ನಿವೃತ್ತ ಪ್ರಸಾದ ಅರ್ಜಿ ಕಾಲೇಜಿನ ದೈಹಿಕ ನಿರ್ದೇಶಕರು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥವ್ರು ಸುಮಾರು ಜನ ಅವರ ಶಿಷ್ಯರೇ ಇದ್ದಾರೆ ಆದ್ರೂ ಇವಾಗ ಇನ್ನು ಇಪ್ಪತ್ತು ವರ್ಷ ಸರ್ವಿಸ್ ಮಾಡ್ಬೋದು ಹಂಗಿದೆ ಯಾಕೆ ಅಂತಂದ್ರೆ ಮೂಲ ಕಾರಣ ದೈಹಿಕವಾಗಿ ಬಾಡಿಯನ್ನು ಮೊದಲಿಂದ ದುಡ್ಸ್ಕೊಂಡು ಬಂದಿರೋದ್ರಿಂದ ಇವತ್ತು ಗಟ್ಟಿಮುಟ್ಟಿಯಾಗಿದೆ ಅವರು ವೇದಿಕೆಯಲ್ಲಿದ್ದಾರೆ ಅದೇ ರೀತಿಯಾಗಿ ನಮ್ಮ ಕಾನೂನು ಪದವಿ ಕಾಲೇಜಿನ ನಿರ್ದೇಶಕರಾದಂಥ ದೈಹಿಕ ನಿರ್ದೇಶಕರಾದಂಥ ಇದ್ದಾರೆ ಅವರು ಕೂಡ ನಮ್ಮ ತಾಲೂಕಿನವರಾಗಿರೋದು ನಮಗೆ ಹೆಮ್ಮೆ ಆಗುತ್ತೆ ಅದೇ ರೀತಿಯಾಗಿ ಸತೀಶ್ ಅವರು ನಮ್ಮ ಗುಟ್ಟಹಳ್ಳಿ ಕಾಲೇಜಿನ ದೈಹಿಕ ಶಿಕ್ಷಕರು ಶರೀಫ್ ಅವರು ನನ್ನ ಆತ್ಮೀಯರು ನಮಗೆಲ್ಲ ಬಹಳ ಜೊತೆ ಇರ್ತಾರೆ ಆಮೇಲೆ ಗೋಪಿ ಅವರು ವಿಶೇಷವಾಗಿ ನಮ್ಮ ಮರುಳುಮೇಡು ಹರಿ ಅನಿಲ್ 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 ಅವರು ಈ ಒಂದು ಪ್ರೇರಣೆ ಅವ್ರ ಮೈಂಡಿಗೆ ಬಂದಿರೋದು ಬಹಳ ಸಂತೋಷ ಅದ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಧ್ರುವ ಚಾರಿಟಬಲ್ ಟ್ರಸ್ಟ್ ಅವರು ಅದರಲ್ಲಿ ವಿಶೇಷವಾಗಿ ನೀವು ಹೇಳ್ತಾ ಇದ್ದೀರಿ ಅರಿ ನಮಗೆಲ್ಲ ಶಿಷ್ಯ ಅಂತ ನನಗೂ ಶಿಷ್ಯ ಆಗಿಬಿಟ್ಟಿದ್ದಾನೀಗ ಯಾಕಂದರೆ ನಿಮಗೆಲ್ಲ ಇಲ್ಲಿ ಕಾಲೇಜಲ್ಲಿ ಶಿಷ್ಯ ಆದರೆ ರಾಜಕೀಯವಾಗಿ ಎಲ್ಲ ಬಂದು ನಮ್ಮ ಮುಲ್ಬಾಲ್ ತಾಲೂಕಿನ ಎನ್ ಎಸ್ ಯು ಐನ ಅಧ್ಯಕ್ಷನಾಗಿದ್ದಾನೆ ಕುಟುಂಬ ಕೆಲಸ ಮಾಡ್ತಾ ಇದ್ದಾನೆ ಆಮೇಲೆ ಅವನತ್ರ ದುಡ್ಡಿಲ್ಲದೆ ಇರ್ಬೋದು ಬಹುಶಃ ದೊಡ್ಡ ಮನಸ್ಸಿದೆ ಅವನಿಗೆ ಒಳ್ಳೆ ಕೆಲಸ ಮಾಡಬೇಕು ಜನರಿಗೆ ಸಹಾಯ ಮಾಡಬೇಕು ಅಂತಿದೆ ಅಲ್ಲ ಅದಕ್ಕೆ ನಾನು ಆತ್ಮ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ ಆಮೇಲೆ ನನಗೆ ಗೊತ್ತು ವೆಂಕೇಶಪ್ಪ ನಾನು ಭಾಳ ವರ್ಷದಿಂದ ಇಂಟರ್ನ್ಯಾಷನಲ್ ಪ್ಲೇಯರು ನಾನು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಿದ್ದಾಗ ಯಾರು ಯಾವುದೋಷ್ಟು ದೇಶಕ್ಕೆ ಹೋಗ್ಬೇಕು ಅಂತ ಬಂದಿದ್ದೆ ಪಾಪ ಅವರು ಕೂಡ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿದ್ದಾರೆ ಇಂಥವರೆಲ್ಲ ಇದ್ದೀರಾ ಆಮೇಲೆ ಅದ್ರ ಜೊತೆಗೆ ನಾನು ನಮ್ಮ ಶ್ರೀನಿವಾಸಗೌಡ ರಾಜ್ಯ ಮಟ್ಟದಲ್ಲಿ ದೇಶ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷರಾಗಿದ್ದರು ಅಂದ್ರೆ ಮುಲ್ಬಾಲ್ ಅವರು ಆ ಲೆವೆಲ್ಗೆಲ್ಲ ಕೂಡ ಹೋಗಿದ್ದಾರೆ ನನ್ನ ಪ್ರಕಾರ ಒಂದು ಗ್ರಾಮಕ್ಕೆ ಒಂದು ಮೈದಾನ ಇದ್ರೆ ಆಸ್ಪೆಟ್ಲೇ ಬೇಕಾಗಿಲ್ಲ ನಮಗೆರಡು ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಬರಬೇಕಾಗತ್ತೆ ಒಂದು ಆರೋಗ್ಯವಂತ ಆಗಿರಬೇಕು ಸದೃಢವಾದ ಮೈಂಡ್ ಇರಬೇಕು ಉತ್ತಮ ದೇಹದ ಅಡ್ಡೆ ಇರಬೇಕು ಅಂತಂದ್ರೆ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ತೊಡಸ್ಕೋಬೇಕು ಎರಡನೇದು ತಲೆ ಬಗ್ಗಿಸಿ ಓದೋದು ಕಲಿಬೇಕು ಈ ಎರಡೂ ಮಾಡಿದವನು ಪರಿಪೂರ್ಣವಾದಂಥ ವ್ಯಕ್ತಿ ಆಗ್ತಾನೆ ಈ ಸಮಾಜದಲ್ಲಿ ಪರಿಪೂರ್ಣವಾದಂಥ ವ್ಯಕ್ತಿ ಈ ಸಮಾಜದಲ್ಲಿ ಆಗ್ತಾನೆ ಈಗ ನಮ್ಮ ಸುಬ್ರಹ್ಮಣ್ಯ ಅವರು ಸುದೀಶ್ ಸತೀಶ್ ಅವರು ಹೇಳ್ತಾ ಇದ್ರು ಈ ಒಂದು ಮೈದಾನದ ಬಗ್ಗೆ ಮೈದಾನದ್ದು ಏನಾಗಿದೆ ಅಂತಂದ್ರೆ ನಮ್ಮ ವೆಂಕಟೇಶ್ವರ ಹೇಳ್ತಾ ಇದ್ರು ಜೀವರಾಜ್ ಆಳು ಅವರಿದ್ದಾಗ ಮೈದಾನಕ್ಕೆ ಅವರು ಲೆಟರ್ ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿದ್ರು ಅದಕ್ಕರೆ ಅವರು ಶಾಂಕ್ಷನ್ ಮಾಡಿದ್ರು ಬಟ್ ಕಾಲಕ್ರಮೇಣ ಅವರು ಚೇಂಜ್ ಆದರೂ ಹಿಂಗೆ ಆಗ ರಾಜಕೀಯ ಏರ್ಪೇರಾಗಿ ಅದು ಹೋಯಿತು ಈಗ ನಾನು ಈ ವೇದಿಕೆ ಮುಖಾಂತರ ಈಗಿನ ಇಲ್ಲಿನ ಶಾಸಕರಾದಂತಹ ಸಮೃದ್ಧಿ ಮಂಜು ಅವ್ರ ನಾಥವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ ದಯಮಾಡಿ ನಿಮ್ಮ ಅವಧಿಯಲ್ಲಿ ಉತ್ತಮವಾದಂತಹ ಒಂದು ಮೈದಾನವನ್ನು ನಿರ್ಮಿಸಿಕೊಡಿ ನಮ್ಮ ತಾಲೂಕಿನ ಜನತೆ ನಿಮ್ಮನ್ನ ಸದಾಕಾಲ ಸ್ಮರಿಸ್ತಾರೆ ಅದರಿಂದ ಈ ಕೆಲಸ ಮಾಡಿಕೊಡಿ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಟ್ಟಿ ಇದು ನನ್ನ ಮನವಿ ಯಾಕಂತಂದರೆ ಇದು ಬಹಳ ಮುಖ್ಯವಾಗಿ ಬೇಕಾದದ್ದು ನಮ್ಮದು ಮೊಬಾಲ್ ತಾಲೂಕಲ್ಲಿ ಬಹಳ ದೊಡ್ಡ ತಾಲೂಕು ಆಗಿದ್ರು ದೊಡ್ಡ ಮೈದಾನ ಇಲ್ಲ ಈ ಮೈದಾನ ಇದ್ದಿದ್ರಲ್ಲಿ ಇದು ಆ ಕಡೆ ಬಿಲ್ಡಿಂಗ್ ಅವು ಇವೆಲ್ಲ ಕಂಡುಬಿಟ್ಟರು ನಾವು ಚಿಕ್ಕವರೆಗಾಗ ದೊಡ್ಡ ಮೈದಾನ ಇತ್ತು ಅದೇ ಸಾಕಾಗಿರ್ತಾ ಇತ್ತು ಆದರೆ ಕಾಲಕ್ರಮೇಣ ಈ ಬಾಲಕಿಯರ ಸರ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇದೇ ರೀತಿ ಹಿಂಗೆಲ್ಲ ಬಂದ್ಬಿಡ್ತು ನಾನು ಈ ಫೀಲ್ಡ್ಗೆ ಬಂದಾಗ ನಾನು ಇಲ್ಲಿ ಪ್ರೈಮರಿಯಲ್ಲಿ ಓದಿದ್ದು ಇಲ್ಲಿ ಓದಿದ್ದು ಕಾಲೇಜ್ ಇಲ್ಲಿ ಡಿಗ್ರಿ ಡಿಗ್ರಿಯಲ್ಲಿ ಪಕ್ಕದಲ್ಲಿ ಓದಿದ್ದು ಎಲ್ಲ ನಾವಿಲ್ಲಿ ಇದು ಮಾಡಿದ್ದು ಈ ಮೈದಾನಕ್ಕೂ ನಮಗೂ ಬಹಳಷ್ಟು ನಂಟಿದೆ ಯಾಕಂದ್ರೆ ಇಲ್ಲಿ ಬಹಳಷ್ಟು ಸಲ ಎದ್ದು ಬಿದ್ದು ಬಂದಿರ್ತೀವಿ ಈಗ ಈ ಒಂದು ಅಕಾಡೆಮಿ ಮಾಡ್ತಾ ಇರೋದು ಬಹಳ ಉಪಯುಕ್ತವಾದದ್ದು ಉದಾಹರಣೆಗೆ ಹೇಳ್ಬೇಕಾದ್ರೆ ನನ್ನ ಮನೆಯಲ್ಲಿ ನನ್ನ ತಮ್ಮ ಮಕ್ಕಳು ಬಿರಿದ್ದಾರೆ ಕುಶಾಂಜನ ಗೌಡ ಗುಣಾಂಜನ ಗೌಡ ಅಂತ ಅವರು ಮೊನ್ನೆ ರಜಾ ಸಿಕ್ಕ ತಕ್ಷಣ ನಾವು ಅಕಾಡೆಮಿಗೆ ಹೋಗ್ಬೇಕು ಸೇರ್ಸ್ಬೇಕು ಎಲ್ಲಿ ನೋಡಿದ್ರು ಇಲ್ಲೆಲ್ಲೂ ಇಲ್ಲ ಅಕಾಡೆಮಿ ಸ್ಪೋರ್ಟ್ಸ್ ಅಕಾಡೆಮಿ ಆ ಸಂದರ್ಭದಲ್ಲಿ ನಾನು ಅವ್ರನ್ನ ಆಂಧ್ರದ ವಿಕೋಟ ವಿಕೋಟ ಇಟ್ ಇಸ್ ನಾಟ್ ಎ ತಾಲ್ಲೂಕ್ ಎಡ್ ಕ್ವಾರ್ಟರ್ ಇಟ್ ಇಸ್ ಎ ಓಪಿ ಎಡ್ ಕ್ವಾರ್ಟರ್ ಅಂಥದ್ರಲ್ಲಿ ಅಲ್ಲಿ ಮಾಡಿದ್ದಾರೆ ಅಕಾಡೆಮಿ ನಮ್ಮ ತಾಲ್ಲೂಕಲ್ಲಿಲ್ಲ ಸ್ವಲ್ಪ ನೋವು ಆಗುತ್ತೆ ಆದರೆ ನಮ್ಮ ಮಾಡೋ ಶಕ್ತಿ ನಮ್ಗಿಲ್ಲ ಅದಕ್ಕೆ ನಾನು ಹೇಳಿದ್ದೆ ಇವಾಗ ಶಾಸಕರಾದಂಥ ಸಮೃದ್ಧಿ ಮಂಜು ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ ಇದು ಮಾಡೋದು ಕೊಡಬೇಕು ಅಂತ ಹೇಳಿ ಅವರು ಅಲ್ಲಿ ಕಲಿಸಿದ್ದೆ ರಜಾದಲ್ಲಿ ಅವರು ಒಂದು ತಿಂಗಳಿಂದ ಅಲ್ಲಿ ತರಬೇತಿ ತಗೋದಿ ಈಗ ಅವರ ಶಿಕ್ಷಕರಾದಂಥ ಅನಿಲ್ ಅವರು ಇಲ್ಲಿ ಮಾಡ್ತಾ ಇರೋದು ಅವರು ಮಕ್ಕಳು ಹೇಳಿದರು ನಮ್ಮ ಟೀಚರ್ ಈಗ ಮಾಡ್ತಾ ಇದ್ದಾರೆಪ್ಪ ನಮ್ಮ ನಾವು ಸೇರಬೇಕು ಅಂತ ಇವತ್ತು ಅಡ್ಮಿಷನ್ ಮಾಡಿಸ್ಬನ್ನಿ ಅಂತಂದ್ರು ಅಂದ್ರೆ ಅಷ್ಟು ಅಷ್ಟೊಂದು ಉತ್ಸಿಕ್ತರಾಗಿದ್ದಾರೆ ಮಕ್ಕಳು ನಾನು ಈ ತಾಲೂಕಿನ ಪೋಷಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ ಇದೇನೋ ಒಂದು ಅಕಾಡೆಮಿ ಆಗಿದೆ ಯಾರೋ ಹಾಡ್ಕೊಂಡು ಹೋಗ್ಲಿ ಅಂತಲ್ಲ ಪ್ರತಿಯೊಬ್ಬರೂ ಕೂಡ ನಿಮ್ಮ ಮಕ್ಕಳನ್ನ ಈ ಅಕಾಡೆಮಿಯಲ್ಲಿ ಸೇರಿಸಿ ಉತ್ತಮವಾದಂಥ ದೈಹಿಕ ಬಲಾಢ್ರನ್ನಾಗಿ ಮಾಡುವಂಥ ಒಂದು ನಿರ್ಣಯವನ್ನು ನೀವು ತಗೋಬೇಕಾಗತ್ತೆ ಯಾಕಂದ್ರೆ ನಮ್ಮ ಭವ್ಯ ಭಾರತ ಇವತ್ತು ಇಡೀ ಪ್ರಪಂಚದಲ್ಲೇ ಯುವ ಜನಾಂಗ ಹೆಚ್ಚಾಗಿರೋದು ಅಂತಂದ್ರೆ ಭಾರತ ದೇಶ ಮಾತ್ರ ಯುವಜನ ಯುವ ಜನಾಂಗಕ್ಕೆ ನಾವು ಮಾರ್ಗದರ್ಶನ ಕೊಡಬೇಕು ಅವರನ್ನು ತಿದ್ದಿ ತೀಡಿ ರೂಪಿಸಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಈಗ ಮಾಡ್ತಾ ಇರ್ತಕ್ಕಂಥ ಈ ಕೆಲಸ ಬಹಳ ಚೆನ್ನಾಗಿದೆ ಆದರೆ ನಾನು ಅವ್ರ ಕಿವಿ ಮಾತು ಹೇಳೋದೇನು ಅಂತಂದರೆ ನೀವು ಮಾಡ್ತಾ ಇರೋದ್ರಲ್ಲಿ ಬಹಳ ಶಿಸ್ತು ಮತ್ತು ಸಂಯಮ ಇವೆಲ್ಲ ಹೋಗ್ಬೇಕಾಗತ್ತೆ ಏನೋ ಮಾಡಿದ್ದೀವಿ ಕಮರ್ಷಿಯಲ್ಗಾಗಿ ಮಾಡ್ತೀವಿ ಅಥವಾ ದುಡ್ಡನ್ನು ಸಂಪಾದನೆ ಮಾಡೋಕ್ಕೆ ಮಾಡ್ತೀವಿ ಅನ್ನೋದಕ್ಕಿಂತ ನಿಮ್ಮ ಎಲ್ಲ ಎಫರ್ಟ್ಸು ಹಾಕಿ ಶಿಸ್ತಿಂದ ನಡೆಸ್ಕೊಂಡ್ ಬಂದಾಗ ಇದು ಸಕ್ಸಸ್ ಆಗುತ್ತೆ ಹೇಳಿ ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾ ಶಿಕ್ಷಕರಿದ್ದಾರೆ ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ತೀವಿ ನಾವು ನೀವು ಎಲ್ಲರೂ ಸೇರಿ ಈ ಒಂದು ಯುವ ಕಾರ್ಕ ಟ್ರಸ್ಟ್ಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಅತ್ಯುತ್ತಮವಾದಂಥ ಕ್ರೀಡಾಪಟುಗಳು ತಯಾರಿ ಆಗುವಂಥ ಒಂದು ಕಾರ್ಖಾನೆ ಆಗಲಿ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಜೈ